ಎಲ್ರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಈ ದಿನ ಸಿರಾ ನಗರದಲ್ಲಿ, ಸಿರಾ ಪಟ್ಟಣ ಸೇರಿದಂತೆ ಸಿರಾ ತಾಲೂಕಿನ ಎಲ್ಲ ಆ, ಮುಸ್ಲಿಂ ಬಾಂಧವರು ಇಲ್ಲಿ ಜಾಮಿಯಾ ಮಸೀದಿಯಿಂದ ಇವತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಒಂದು ಆ, ಶಾಂತಿಯ ಮೆರವಣಿಗೆಯನ್ನು ಹೊರಟು ಆ, ಸಿರಾ ನಗರದ ಎಲ್ಲ ಬೀದಿಗಳಲ್ಲಿ ಆ, ಆ ಈದ್ ಮಿಲಾದ್ ಹಬ್ಬದ ಏನು ವಿಶೇಷ ಇದೆ ಆ, ಶಾಂತಿಗೆ ಸಂಬಂಧಿಸಿದಂತೆ ಅದನ್ನು ಎಲ್ರಿಗೂ ಆ, ಪ್ರಚಾರ ಪಡಿಸುತ್ತಾ ಶಾಂತ ರೀತಿಯಿಂದ ಮೆರವಣಿಗೆ ಮಾಡಿ ಈ ದಿನ ಮುಕ್ತಾಯ ಮಾಡಿರ್ತಾರೆ. ನಮ್ಮ ಸಿರಾ ಆ, ಪಟ್ಟಣದ ಎಲ್ಲ ಆ, ಮುಖಂಡರಿಗೆ, ಮೌಲಿಗಳಿಗೆ, ಮೌಲಿಯವರುಗಳಿಗೆ ಮತ್ತು ಎಲ್ಲ ಸಮಸ್ತ ಆ, ಸಾರ್ವಜನಿಕರಿಗೆ ಆ, ಶಾಂತ ರೀತಿಯಿಂದ ಹಬ್ಬ ಆಚರಣೆ ಮಾಡೋದ್ರಿಂದ ಎಲ್ರಿಗೂ ನಾನು ವೈಯಕ್ತಿಕವಾಗಿ ಹಾಗೂ ಪೊಲೀಸ್ ಇಲಾಖೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಇದೇ ರೀತಿ ಮುಂದೆನೂ ಕೂಡ ಶಾಂತ ರೀತಿಯಿಂದ ಹಬ್ಬದ ಆಚರಣೆಗಳನ್ನ ಮಾಡೋಣ ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.